ನಮಸ್ತೆ, welcome to Aradhya Healing Centre. ಇವತ್ತು ಕೆಮ್ಮು, ಕಫ, ಜ್ವರ ಹಾಗೂ ಗಂಟ್ಲು ನೋವಿಗೆ ಒಂದು ಚಿಕ್ಕದಾಗಿ ಒಂದು ಪರಿಹಾರ ಹೇಳ್ಕೊಡ್ತೀನಿ, ಮನೇಲೆ ಹೇಗೆ ಕ್ಯೂರ್ ಮಾಡ್ಕೋಬೇಕಂತ. ಯಾಕಂದ್ರೆ ತುಂಬಾ ಜನ ನನ್ನ ಕ್ಲಿನಿಕಲ್ ಪೇಷಂಟ್ ಬರ್ತಿರೋದೆಲ್ಲರೂ ಬರೀ ಕೋಲ್ಡ್, ಕಫ್, ಜ್ವರ, ಗಂಟ್ಲು ಈ ರೀತಿ ತುಂಬಾ ಜನಕ್ಕೆ ಬರ್ತಾ ಇದೆ. ಇದು ಬಂದ್ರೆ ಒಂದೊಂದು ವಾರ ಎಲ್ರಿಗೂ ಸಿಂಪ್ಟಮ್ಸ್ ಅದೇ ರೀತಿ ಇರ್ತಾ ಇದೆ. ಸೊ ಮನೇಲೆ ಇದನ್ನ ನೀವು ಹೇಗೆ ಇದನ್ನ ರೆಡ್ಯೂಸ್ ಮಾಡ್ಕೊಳ್ಬಹುದು ಈ ಸಿಂಪ್ಟಮ್ಸ್ನೆಲ್ಲ ಅಂತ ಅನ್ನೋದು ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಜ್ವರ ಬಂದಾಗ ಇಲ್ಲಿ ನೋಡಿ, ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ ತಗೊಳ್ಳಿ. ಎಲ್ಲಾ ತುದಿ ಬೆರಳಿಗೂ ಈ ರೀತಿ ಬ್ಲ್ಯಾಕ್ ಕಲರ್ ಹಾಕ್ಬೇಕು, ಸರಿನಾ? ಇಲ್ಲಿ ನೋಡಿ, 10 ಬೆರಳಿಗೆ ಈ ರೀತಿ ಬ್ಲ್ಯಾಕ್ ಕಲರ್ ಹಾಕಿ, ಈ ರೀತಿ ಕಾಲಿಗೂ ಸಹ ಬ್ಲ್ಯಾಕ್ ಕಲರ್ ಹಾಕಿ. ಇದು ನಿಮ್ಗೆ ಇನ್ಫೆಕ್ಷನ್ ರೆಡ್ಯೂಸ್ ಮಾಡುತ್ತೆ, ಜ್ವರ ಕೂಡ ಕಡಿಮೆ ಆಗುತ್ತೆ. ಇದನ್ನ ಹಾಕಿ ಯೂಸ್ ಮಾಡಿ ನೋಡಿ, ವಿತಿನ್ ನಿಮ್ಗೆ 3-4 ಅವರ್ಸ್ ಅಲ್ಲಿ ಜ್ವರ ಟೆಂಪರೇಚರ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಇದನ್ನ ಕಂಟಿನ್ಯೂ 3 ಡೇಸ್ ಇದೇ ರೀತಿ ಹಾಕಿ ಹಾಗೆ ಬಿಟ್ಬಿಡ್ಬೇಕು, ಸರಿನಾ? ಜೊತೆಗೆ ಥ್ರೋಟ್ ಪೇನ್, ಥ್ರೋಟ್ ಪೇನಿಗೂ ಕೂಡ ಇಲ್ಲಿ ಇದು ಥ್ರೋಟ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ ಅಕ್ಯುಪ್ರೆಷರ್ ಥೆರಪಿ ಮೂಲಕ. ಇಲ್ಲಿ ಥ್ರೋಟ್ ರಿಫ್ಲೆಕ್ಸ್ ಅಂದ್ರೆ ನಮ್ಮ ದೇಹದಲ್ಲಿ ಎಲ್ಲಾ ಆರ್ಗನ್ಗಳಿರುತ್ತೆ. ಇದು ಥ್ರೋಟ್ ಪೇನ್, ಥ್ರೋಟ್ ಪೇನಿಗೆ ಈ ರೀತಿ ಬ್ಲ್ಯಾಕ್ ಕಲರ್ ಹಾಕಿ, ಇದು ಥ್ರೋಟ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಇದು ಇಲ್ಲಿ ನೋಡಿ, ಎರಡೂ ಕೈಗೂ ಈ ರೀತಿ ಹಾಕ್ಬೇಕು ಹೆಬ್ಬೆರಳಿಗೆ, ಸರಿನಾ? ಇದು ಕಂಟಿನ್ಯೂ 3 ಡೇಸ್ ಹಾಕಿ, ನಿಮ್ಗೆ ಥ್ರೋಟ್ ಅಲ್ಲಿರೋ ಇನ್ಫೆಕ್ಷನ್ಸ್ ಎಲ್ಲ ಹೋಗುತ್ತೆ. ಜೊತೆಗೆ ಲಂಗ್ಸ್ ಅಲ್ಲಿರೋ ಕಫ ಕೂಡ ತೆಗಿಬೇಕಲ್ವಾ, ಅದಕ್ಕೆ ಇಲ್ಲಿ ನೋಡಿ ಆರೆಂಜ್ ಕಲರ್. ಈ ಆರೆಂಜ್ ಕಲರ್ನ ಇದು ಲಂಗ್ಸ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಈ ಲಂಗ್ಸ್ ರಿಫ್ಲೆಕ್ಸ್ಗೆ ಒಂದಿನ ಆರೆಂಜ್ ಕಲರ್ ಹಾಕಿ 4 ಅವರ್ಸ್ ಹಾಕಿ ವಾಶ್ ಮಾಡ್ಬಿಡ್ಬೇಕು. ನೆಕ್ಸ್ಟ್ ದಿನ ಸೆಕೆಂಡ್ ಡೇ ರೆಡ್ ಕಲರ್ ಹಾಕಿ, ಇದೇ ಪ್ಲೇಸ್ಗೆ ರೆಡ್ ಕಲರ್ ಕೂಡ 4 ಅವರ್ಸ್ ಮಾತ್ರ ಹಾಕಿ ವಾಶ್ ಮಾಡಬೇಕು. Third day sky blue colour ಹಾಕಿ, ಇಲ್ಲಿ ನೋಡಿ, ಇಲ್ಲಿ ಸ್ಕೈ ಬ್ಲೂ, ಇದು ಸ್ಟಮಕ್ ರಿಫ್ಲೆಕ್ಸ್. ಸ್ಟಮಕ್ ರಿಫ್ಲೆಕ್ಸ್ ಕೂಡ ಈ ರೀತಿ ಸ್ಕೈ ಬ್ಲೂ ಕಲರ್ ಹಾಕಿ. ಇದು ಲಿವರ್ ರಿಫ್ಲೆಕ್ಸ್, ಲಿವರ್ ರಿಫ್ಲೆಕ್ಸ್ ಅಲ್ಲೂ ಕೂಡ ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲ ಒಂದೊಂದೊಂದು ಎಲ್ಲದಕ್ಕೂ ಒಂದು ಕಫ ಫಾರ್ಮೇಶನ್ ಆಗುತ್ತಂದ್ರೆ ಎಲ್ಲ ಒಂದೊಂದು ಆರ್ಗನ್ಗೆ ಕನೆಕ್ಟ್ ಆಗಿರುತ್ತೆ. ಇಲ್ಲಿ ನೋಡಿ, ಈ ಪಿಂಕ್ ಕಲರ್ ಮಧ್ಯದ ಬೆರಳಿಗೆ ಈ ರೀತಿ ಹಾಕಿ, ಅಂದ್ರೆ ಡೈರೆಕ್ಷನ್ ಚೇಂಜ್ ಮಾಡುತ್ತೆ ನಿಮ್ಗೆ, ಸರಿನಾ? ನಿಮ್ಗೆ ಲಂಗ್ಸ್ ಅಲ್ಲಿ ಏನ್ ಕಫ ಕಟ್ಕೊಂಡಿರುತ್ತಲ್ಲ, ನೆಗಡಿ ಕೆಮ್ಮು ಎಲ್ಲ ಬಂದಾಗ ಕಫ ಹೋಗಕ್ಕೋಸ್ಕರ ಈ ಲಂಗ್ಸ್ ರಿಫ್ಲೆಕ್ಸ್ಗೆ ಇದು ಮೆಣಸುಕಾಳು ತಗೊಳ್ಬೇಕು. ತಗೊಂಡು ಇದನ್ನ ಈ ರೀತಿ ಅಂಟಿಸಿ, ಇದನ್ನ ನೈಟ್ ಹಾಕ್ಬೇಕು, ಬೆಳಗ್ಗೆ ತೆಗೆದ್ ಬಿಡ್ಬೇಕು. ಒಂದ್ 3 ಡೇಸ್ ಹಾಕಿ ಇದನ್ನ, ಸರಿನಾ? ಚಿಕ್ಕ ಮಕ್ಳಿಗಾದ್ರೆ ಬರೀ 4 ಅವರ್ಸ್ ಮಾತ್ರ ಹಾಕ್ಬೇಕು, ದೊಡ್ಡವರಿಗೆ ನೈಟ್ ಹಾಕ್ಬೇಕು, ಬೆಳಗ್ಗೆ ತೆಗೆದ್ ಬಿಡ್ಬೇಕು. ಲಂಗ್ಸ್ ರಿಫ್ಲೆಕ್ಸ್ ಎರಡು ಕೈಲೂ ಹಾಕ್ಬೇಕು. ನಿಮ್ಗೆ ಇಮಿಡಿಯೇಟ್ ರಿಲೀಫ್ಗೋಸ್ಕರ ನೆಗಡಿ ಮತ್ತು ಕೆಮ್ಮು ಇಮಿಡಿಯೇಟ್ ರಿಲೀಫ್ಗೋಸ್ಕರ ಒಂದ್ ಟೇಪಲ್ಲಿ ರೀತಿ ಶುಂಠಿ ಅಂಟಿಸ್ಕೊಳ್ಳಿ. ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಇದನ್ನ ಅಂಟಿಸಿ ಲಂಗ್ಸ್ ರಿಫ್ಲೆಕ್ಸ್ಗೆ. 10 ನಿಮಿಷ ಹಾಕ್ಬೇಕು, ತೆಗೆದ್ ಬಿಡ್ಬೇಕು. ಚಿಕ್ಕ ಮಕ್ಳಿಗಾದ್ರೆ 5 ನಿಮಿಷ ಹಾಕಿ, ದೊಡ್ಡವ್ರಿಗಾದ್ರೆ 10 ನಿಮಿಷ ಹಾಕಿ. ಬಟ್ ಒಂದು ಪ್ರಿಕಾಷನ್ ಏನಂದ್ರೆ, ಒಣ ಕೆಮ್ಮಿದ್ರೆ ಇದನ್ನ ಹಾಕ್ಬಾರ್ದು, ಶುಂಠಿನೂ ಹಾಕ್ಬಾರ್ದು, ಮೆಣಸುಕಾಳನ್ನು ಹಾಕ್ಬಾರ್ದು. ಬರೀ ಕಫ ಇದ್ದವ್ರು ಮಾತ್ರ ಇದನ್ನ ಹಾಕ್ಬೇಕು, ಸರಿನಾ? ಆಮೇಲೆ ಇಲ್ಲೊಂದು ಲಿವರ್ ರಿಫ್ಲೆಕ್ಸ್ ಅಂತ ಹೇಳ್ದಾಗ್ಲಿ ನಿಮ್ಗೆ, ಇಲ್ಲಿ 20 ಸರಿ ಪ್ರೆಸ್ ಮಾಡ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ 20 ಸರಿ ಪ್ರೆಸ್ ಮಾಡಿ.
ಕಾಲಲ್ಲಿ ಲಿವರ್ 3 ಅಂತ ಒಂದು ಪಾಯಿಂಟ್ ಬರುತ್ತೆ ಅಕ್ಯುಪ್ರೆಷರ್ ಥೆರಪಿ ಮೂಲಕ. ಅಕ್ಯುಪ್ರೆಷರ್ ಥೆರಪಿ ಲಿವರ್ 3 ಪಾಯಿಂಟ್ ನ ವಾರದಲ್ಲಿ 2 ದಿನ ಪ್ರೆಸ್ ಮಾಡಬೇಕು, ಸರಿನಾ? ಕಾಲಲ್ಲಿ ಬರುತ್ತೆ, ನಿಮ್ಗೆ ಇಮೇಜ್ ಅಲ್ಲಿ ತೋರಿಸ್ತೀನಿ, ಕಾಲಲ್ಲಿ ಬರುತ್ತೆ. ಇದನ್ನ ಜಿಮ್ಮಿ ಅಂತ ಹೇಳ್ತೀವಿ. ಇದನ್ನ ತಗೊಂಡ್ಬಿಟ್ಟು ಅಲ್ಲಿ 20 ಸರಿ ಒತ್ತಿ ಹೀಗೆ 20 ಸರಿ ಪ್ರೆಸ್ ಮಾಡಿ. ಸ್ವಲ್ಪ ಲಿವರ್ ಎಲ್ಲ ನಿಮ್ಗೆ ವಾರ್ಮ್ ಆಗುತ್ತೆ, ಕಫ ಎಲ್ಲ ಕರಗ್ತಾ ಬರುತ್ತೆ, ಸರಿನಾ? ಜೊತೆಗೆ ಫುಡ್ ಏನ್ ತಗೋಬೇಕಂದ್ರೆ ಹಾಲು, ಮೊಸರು, ಮಜ್ಜಿಗೆ, ಸೊಪ್ಪು ಪದಾರ್ಥಗಳು ಯಾವ್ದು ತಿನ್ನಬಾರ್ದು, ಸರಿನಾ? ಮತ್ತೆ ಹಣ್ಣುಗಳು ಯಾವ್ದು ತಗೊಳ್ಬೇಡಿ. ನೀವು ಫುಡ್ ಯಾವ ರೀತಿ ಇರ್ಬೇಕಂದ್ರೆ ಕಿಚಡಿ ತಗೊಳ್ಬಹುದು, ಆಮೇಲೆ ಗಂಜಿ ತಗೊಳ್ಬಹುದು, ಆಮೇಲೆ ನವಣೆದ ಗಂಜಿ ಉಪಯೋಗಿಸ್ಬೋದು, ರವೆ ಗಂಜಿ ತಗೊಳ್ಬಹುದು, ಆಮೇಲೆ ಇದು ಫ್ರೂಟ್ಸ್ ಅಲ್ಲಿ ದಾಳಿಂಬೆ ಜ್ಯೂಸ್ ತಗೊಳ್ಬಹುದು, ಮತ್ತೆ ನಿಂಬೆಹಣ್ಣು ಜ್ಯೂಸ್ ಮಾತ್ರ ತಗೊಳ್ಬಹುದು. ನಿಂಬೆಹಣ್ಣು ಅತಿಯಾಗಿ ಹುಳಿ ಇರಬಾರ್ದು, ಜಸ್ಟ್ ಒಂದು 2-3 ಡ್ರಾಪ್ಸ್ ಹಾಕ್ಬಿಟ್ಟು ಒಂದು ವಾರ್ಮ್ ಒಂದು ಬಿಸಿ ನೀರಲ್ಲಿ ಒಂದು 2-3 ಡ್ರಾಪ್ಸ್ ಹಾಕ್ಬಿಟ್ಟು ಕುಡಿಬಹುದು. ಜೊತೆಗೆ ನೀವು ಇದು ದಾಳಿಂಬೆ ಜ್ಯೂಸ್ ಕೂಡ ಕುಡಿಬಹುದು. ಬೇರೆ ಯಾವ್ದೋ ಹಣ್ಣುಗಳನ್ನ ಉಪಯೋಗಿಸಬೇಡಿ. ಸ್ವಲ್ಪ ಹಸುವಾದಾಗ ಗಂಜಿ ಫಾರ್ಮೇಶನ್ ಇರೋ ಫುಡ್ ನ ತಗೊಳ್ಳಿ. ಆದಷ್ಟು ಸ್ವಲ್ಪ ಬ್ರೌನ್ ರೈಸ್ ಅಥವಾ ರೆಡ್ ರೈಸ್ ಗಂಜಿ ಉಪಯೋಗಿಸಬಹುದು, ಆಮೇಲೆ ರವೆ ಗಂಜಿ ಉಪಯೋಗಿಸಬಹುದು, ನವಣೆ ಗಂಜಿ ಉಪಯೋಗಿಸಬಹುದು. ಸೊಪ್ಪುಗಳು ಯಾವ್ದು ತಗೊಳ್ಬೇಡಿ. ಇದು 4 ದಿವಸ ಇದನ್ನ ಮಾಡಿ. ಮತ್ತೆ ಜೊತೆಗೆ ಆಚೆ ಹೋಗುವಾಗ ಸ್ವಲ್ಪ ಮಾಸ್ಕ್ ಹಾಕೊಂಡು ಹೋಗೋದು ಒಳ್ಳೇದು, ಯಾಕಂದ್ರೆ ತುಂಬಾ ಜನಕ್ಕೆ ಇದು ಸ್ಪ್ರೆಡ್ ಆಗ್ತಾ ಇದೆ. ಬಂದ್ರೆ ಅದು ಒಂದೊಂದು ವಾರ ಈ ಸಿಂಪ್ಟಮ್ಸ್ ಹೋಗ್ತಾ ಇಲ್ಲ. ಕ್ಲಿನಿಕಲ್ ನನಗೆ ಬರೋ ಪೇಷಂಟ್ಗಳೆಲ್ಲ ಹೆಚ್ಚಿಗೆ ಇದೇ ಸಂಖ್ಯೆಯಲ್ಲೇ ಬರ್ತಾ ಇದ್ದಾರೆ. ಗಂಟ್ಲು, ಜ್ವರ, ಕೆಮ್ಮು, ನೆಗಡಿ ಬಂದ್ರೆ ಇದು ಒಂದು ವಾರ ಇರೋದ್ರಿಂದ ಸೊ ಇನ್ನೊಬ್ರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು. ನೀವು ಮಾಸ್ಕ್ ಹಾಕೊಂಡು ಹೋಗೋದು ತುಂಬಾ ಒಳ್ಳೇದು, ಸರಿನಾ? ಇದೆಲ್ಲ ರೆಮಿಡಿ ನಾನು ಹೇಳಿರೋ ರೆಮಿಡಿ ಎಲ್ಲ ಫಾಲೋ ಮಾಡಿ. ನನಗೆ ಕಮೆಂಟ್ ಮೂಲಕ ತಮ್ಮ ಅನುಭವನ ಶೇರ್ ಮಾಡಿ. Thank you.